ಓಂ ಅನಘಾಯ ನಮಃ.
ಸರ್ ನಮಸ್ತೆ.
ಸರ್ ನಮಸ್ತೆ ಸರ್. ಅದೇ
ಸರ್, ನಾನು ಬಾಗಲಕೋಟೆಯಿಂದ ಚನ್ನಬಸವ ಅಂತ ಮಾತಾಡ್ತಿರೋದು.
ಸರ್, ಹೇಳಿ ಸರ್. ಹೌದು ಸರ್, ತಮಗೆ ತಮ್ಮ ಪ್ಲ್ಯಾನ್ಗಳೆಲ್ಲ ನಾನು ಕಳಿಸ್ಕೊಟ್ಟಿದ್ದೆ, ನಿಮ್ಗೇನು ಅನ್ನಿಸ್ತು?
ಹಾಂ ಹಾಂ ಸರ್.
ಸ್ವಲ್ಪ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿದ್ರೆ ನಮಗೂ ಖುಷಿ ಆಗುತ್ತೆ.
ಹಾಂ ಸರ್, ಮೊದಲೇ ಮಾತು ಸ್ವಲ್ಪ ವಾಸ್ತು ರಿಲೇಟೆಡ್ ನಮ್ಗೆ ಏನು ಸರ್ ನಾಲೆಜ್ ಸ್ವಲ್ಪ ಕಡಿಮೆ ಗೊತ್ತಿರೋದು. ಒಂದು 4 ದಿಕ್ಕು ಪ್ಲಸ್ ಅದ್ರ 4 8 ದಿಕ್ಕು. ಆಮೇಲೆ ಮಿನಿಮಮ್ ಗೊತ್ತಿರೋದು ನಮ್ಗೆ ಏನು ಮೇನ್ ಡೋರು ಈ ಥರ ಈಶಾನ್ಯ ದಿಕ್ಕು, ಆಮೇಲೆ ವಾಯು ದಿಕ್ಕು, ಆಮೇಲೆ ನೈಋತ್ಯ ಆಗ್ನೇಯ, ಇಷ್ಟೇ ಗೊತ್ತಿರೋದು. ತಾವು ಇದಕ್ಕಿಂತ ಇನ್ನೂ ಹೆಚ್ಚಿನ ಪ್ರಿಫರ್ ಮಾಡಿ, ಆದ್ರೆ ನಮ್ಗೇನು ನಾಲೆಜ್ ಏನು ಕಡಿಮೆ ಇತ್ತಲ್ಲ ಅದನ್ನು ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ನಾಲೆಜ್ ಬಳಸಿ ನಿಯರ್ಲಿ 100% ತಾವು ತಮ್ಮದೆಲ್ಲ ಜ್ಞಾನನ ಹಿರಿದು ನಮ್ದು ಏನು ರಿಕ್ವೈರ್ಮೆಂಟ್ ಇತ್ತು ಸರ್ ಆ ಥರ ಬಳಸಿ ನಮ್ಗೆ ಒಂದು ಪ್ಲ್ಯಾನ್, ಒಳ್ಳೆ ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ ತಾವು. ಸೊ ತಾವು ಕೊಟ್ಟಿರೋ ಪ್ಲ್ಯಾನ್ ಸರ್ ನಮ್ಗೆ ತುಂಬ ಹಿಡಿಸಿದೆ. ಆಮೇಲೆ ಇದು ತಾವು ವಾಸ್ತು ಸಂಬಂಧಪಟ್ಟಂಗೆ ಎಲ್ಲ ತಾವು ಎಕ್ಸ್ಪ್ಲೇನ್ ಮಾಡಿದ್ರ, ತಾವು ಏನು ಎಕ್ಸ್ಪ್ಲೇನ್ ಮಾಡಿದ್ರೆ ಸರ್ ಎಲ್ಲನೂ ನಮ್ಗೆ ಸರ್ ಸ್ಯಾಟಿಸ್ಫೈಡ್ ಇದೆ. ನಾವು ಅದನ್ನು ಸಂಪೂರ್ಣವಾಗಿ ಒಪ್ಪಿದ್ದೀವಿ ಸರ್ ನಾವು.
ಸರ್, ನೀವು ದೇವ್ರ ಮನೆ ಬಗ್ಗೆ ಭಾಳ ಒಂದು ಆಸಕ್ತಿ ಇತ್ತು ನಿಮಗೆ, ಹೆಂಗೆ ಅನಿಸ್ತು ನಿಮಗೆ ದೇವ್ರ ಮನೆ?
ಹಾಂ ಸರ್.
ಕರೆಕ್ಟಾಗಿ ಖುಷಿ ಆಯಿತಾ ಸರ್?
ಸರ್, ನಮ್ಗೆ ಏನು ರಿಕ್ವೈರ್ಮೆಂಟ್ ಇತ್ತಲ್ಲ, ನಾವು ಹಸ್ಬೆಂಡ್ ವೈಫು ಇಬ್ಬರು ದೇವ್ರ ಕೋಣೆಯಲ್ಲಿ ಕುಂತ್ಕೊಂಡು ಪೂಜೆ ಮಾಡಕತ್ತ ನಮ್ದು ಇದು ಅದ್ರ ತಕ್ಕಂಥ ತಾವು ಸ್ಪೇಸ್ ಕೊಟ್ಟಿದ್ದಾರೆ. ಆಮೇಲೆ
ಕುಬೇರ್ ಮೂಲೆಯಲ್ಲಿ ಬೆಡ್ರೂಮ್ ಕೊಟ್ಟಿದ್ದೀವಿ. ನಿಮ್ಗೆ ಬೆಡ್ರೂಮ್ ಬಗ್ಗೆ ನೀವು ನಿಮ್ಮ ಏನು ನಿಮ್ಮ ಅಭಿಲಾಷೆ ಇತ್ತು ಅದೇ ಥರ ಬಂದಿದೆಯಾ ಸರ್?
ಹಾಂ ಸರ್. ಹಾಂ ಸರ್, ಅದೇ ಥರ ಬಂದಿದೆ ಸರ್. ಅಟ್ಯಾಚ್ ಬಾತ್ರೂಮ್ ಬಂದಿದೆ, ಪ್ಲಸ್ ತಾವೇನೇ ನೆಗೆಟಿವಿಟಿ ಅಂತ ಹೇಳ್ತಿದ್ರಲ್ಲ, ಸೊ ಅಟ್ಯಾಚ್ ಬಾತ್ರೂಮ್ ಇದೆ, ಪ್ಲಸ್ ನಮ್ಗೆ ನೆಗೆಟಿವ್ ಇಂದ ದೂರನಿದೆ ತಾವು ಕೊಟ್ಟಿದ್ದು.
Thank you sir, thank you sir.
ಹಾಂ ಸರ್, ಎರಡು ಅದ್ರಲ್ಲಿ ತಾವು ಅಕಾಮಿಡೇಟ್ ಮಾಡಿ.
ಮತ್ತು ನಿಮಗೆ ನಾನು ಟೆಕ್ನಿಕ್ಕಾಗಿ TV point ಕೊಟ್ಟಿದ್ದೀನಿ, ಮತ್ತು ಅದಕ್ಕೆ ಕುತ್ಕೊಳ್ಳೋಕ್ಕೊಂದು ನಿಮ್ಗೆ ಫ್ಯಾಮಿಲಿ ಲಿವಿಂಗ್ ಒಂದು ಕೊಟ್ಟಿದ್ದೀನಿ, ಅದು ಹೆಂಗೆ ಅನಿಸ್ತು ಸರ್ ನಿಮಗೆ?
ಹಾಂ ಸರ್. ಹಾಂ ಸರ್. ಸರ್, ಪ್ರೈವೇಸಿ ಆಗಿದೆ. ಆದರೆ ಯಾರಾದ್ರೂ ಬಂದ್ರೆ ಸರ್ ಹಾಲಲ್ಲಿ ಕೊಡ್ಬೋದು, TV ನೋಡೋರು ಫ್ಯಾಮಿಲಿ ಬೇಕಾದ್ರೆ ಅಲ್ಲಿ ಕುಂತು ನೋಡ್ಬೋದು. ಆಮೇಲೆ ಯೂಶಲಿ ಸರ್ ನಾವು ಯಾವಾಗಲೂ ಮನೇಲಿ ಕುಂತ್ರ ಈಸ್ಟ್ ಸರ್, ಆಮೇಲೆ ನಾರ್ತ್ ನೋಡ್ತಿರ್ಬೇಕು
Yes sir, yes sir,
sir. ನಾವು ಮನೇಲಿ ಜಾಸ್ತಿ ಏನು ಟೈಮ್ ಸ್ಪೆಂಡ್ ಮಾಡ್ತಲ್ಲ ಅದನ್ನ ಒಂದು ಈಸ್ಟ್ ಕಡೆ ನೋಡ್ತಿರ್ಬೇಕು ಅಥವಾ ನಾರ್ತ್ ಕಡೆ ನೋಡ್ತಿರ್ಬೇಕು. ತಾವು ಸರ್ TV point north ಕಡೆ ಕೊಟ್ಟಿದ್ದಾರೆ. ಇದನ್ನ ನಾನು ತಮಗೆ ಹೇಳಿ ಸರ್, ನಾ
yes sir. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಓದಿ ತಿಳ್ಕೊಂಡಿದ್ದೆ. ಸೊ ತಾವು ಅದನ್ನ ಈ ಪಾಯಿಂಟ್ ನಾ ತಮಗೆ ಹೇಳಿದಿಲ್ಲ ನಾನು, ಆದ್ರೂ ತಾವು ಸರ್ ಫಿಟ್ ಮಾಡಿರ್ತಾವೆ.
ಹೌದು ಸರ್, ಹೌದು.
ನಾ ಇದನ್ನ ನಿಮ್ಗೆ ಈಗ ಹೇಳ್ತಾ ಇದ್ದೀನಿ ನಾನು ನಿಮ್ಗೆ. ಸೊ ಮನುಷ್ಯ ಮನೇಲಿ ಸರ್ ಊಟ ಮಾಡ್ತಿದ್ರ ಅವನು ಪೂರ್ವ ನೋಡ್ತಿರ್ಬೇಕು, ಊಟ ಮಾಡ್ತಿರ್ಬೇಕು.
ಧನ್ಯವಾದ. ಪೂರ್ವ ನೋಡಬೇಕು. ಇದ್ರ ಬಗ್ಗೆ ನಾನೊಂದು ವಿಚಾರ ಹೇಳ್ತೀನಿ ನಿಮಗೆ.
ಹಾಂ ಸರ್.
ಮನುಷ್ಯ ಯಾಕೆ ಪೂರ್ವ ದಿಕ್ಕು ನೋಡಬೇಕು?
ಹಾಂ ಸರ್.
ವಾಗ್ಭಟ ಮಹರ್ಷಿಗಳು ಒಂದು ಇದನ್ನು ಅಧ್ಯಯನ ಮಾಡಿದ್ದಾರೆ.
ಹಾಂ ಸರ್. ಹಾಂ ಸರ್.
ಅವರೊಂದು ಆಯುರ್ವೇದ ಪಂಡಿತರವರು.
ಹಾಂ ಸರ್.
ಅವ್ರ ವಿಚಾರಗಳನ್ನ ನಾನು ಓದ್ಕೊಂಡಿದ್ದೀನಿ. ಅವ್ರು ಏನಂತಾರಂದ್ರೆ, ಊಟ ಮಾಡುವಾಗ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಊಟ ಮಾಡಬೇಕು ಅಂತ ಹೇಳ್ತಾರೆ.
ಹಾಂ ಹಾಂ ಸರ್.
ಅದು ನಮಗೆ ಆಯುರ್ವೇದ ರೀತಿಯಲ್ಲಿ ನಮ್ಮ ಎಲ್ಲ ಆರೋಗ್ಯದ ಒಂದು ಬೆಳವಣಿಗೆಗೆ, ಆರೋಗ್ಯ ವೃದ್ಧಿ ಆಗೋದಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ.
ಹಾಂ ಸರ್. ಹಾಂ
ಅದಕ್ಕೋಸ್ಕರ ಆಲ್ಮೋಸ್ಟು ಊಟ ಮಾಡುವಾಗ ಮೊದಲಿನವರೆಲ್ಲ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಊಟ ಮಾಡೋದು.
ಹಾಂ ಸರ್. ಹಾಂ ಹಾಂ ಹಾಂ
ಬರ್ತಾ ಬರ್ತಾ ಏನಾಯ್ತು ಹೇಳ್ರಿ, ಈಗ ನಾವು ಡೈನಿಂಗ್ ಟೇಬಲ್ ಹಾಕ್ತೀವಿ, 4 ಟೇಬಲ್ 4 ಕುರ್ಚಿ ಹಾಕ್ತೀವಿ, 4 ದಿಕ್ಕು ನೋಡ್ಕೊಂಡು ಊಟ ಮಾಡ್ತೀವಿ.
ಹೌದು ಸರ್. ನಾಲ್ಕು ದಿಕ್ಕು ಚೇಂಜ್ ಆಗ್ತದೆ ಸರ್, ಅದು ಅನಿವಾರ್ಯ ಸರ್.
ಅವಾಗ 4 ದಿಕ್ಕು ನೋಡ್ಕೊಂಡು ಊಟ ಮಾಡ್ತೀವಿ,
ಹಾಂ ಸರ್.
ಆ ಥರ.
ಅದೊಂದು ಸರ್. ಆಮೇಲೆ ಅದೇನೋ ಬಾತ್ರೂಮಲ್ಲಿ ನಮ್ಮದೇ ನೀರು ಬರುತ್ತಲ್ಲ, ಅದು ಪೂರ್ವ ದಿಕ್ಕು ಅಥವಾ ಉತ್ತರ ದಿಕ್ಕಿಂದ ಅಷ್ಟೇ ಬರ್ತಿರ್ಬೇಕಂತ ಹೇಳ್ತಾರೆ ಸರ್.
ಹೌದು ಸರ್. ಅದ್ರ ಬಗ್ಗೆ ಏನು ಸ್ಪೆಸಿಫಿಕ್ ರೂಲ್ಸ್ ಏನಿಲ್ಲ, ಯಾವ ಕಡೆಯಿಂದಾದ್ರೂ ಅದೇನು ರೂಲ್ಸ್ ಇಲ್ಲ ಸರ್ ಅದ್ರ ಬಗ್ಗೆ.
ನೀವೇನಪ್ಪ ಅಂದ್ರೆ ಹೇಳ್ತಾರೆ ಸರ್ ಅದೊಂದು. ಆಮೇಲೆ ಇನ್ನೊಂದು ಏನಂದ್ರೆ ಕಮೋಡ್ ಸರ್, ಅದು ಟುವರ್ಡ್ಸ್ ನಾವು ಈಸ್ಟ್ ಆರ್ ನಾರ್ತ್ ನೋಡ್ತಿರ್ಬೇಕಂತ ಅದ್ರಲ್ಲೇನಿಲ್ಲ ಸರ್ ಆ ಥರ?
ಇಲ್ಲ ಸರ್, ನಾವು is to north ಅಥವಾ ಸೌತ್ ನೋಡಬೇಕು, ಈಸ್ಟನ್ನು ಯಾವುದೇ ಕಾರಣಕ್ಕೂ ನೋಡಬಾರ್ದು ಸರ್.
ಹಾಂ ಸರ್. ಹಾಂ ಹಾಂ ಸರ್, ನಾರ್ತ್ ನೋಡ್ಬೋದು ಅಥವಾ ಸೌತ್ ನೋಡ್ಬೋದು ಸರ್, ವೆಸ್ಟ್ ನೋಡ್ಬಾರ್ದು?
ಸೌತ್ ನೋಡ್ಬೋದು, ಆ ಥರನೇ ನಾವು ಫಿಟ್ ಮಾಡಬೇಕಾಗತ್ತೆ. ಅದೇ ಥರ ನಾನು ನಿಮಗೆ ಕೊಟ್ಟಿದ್ದೀನಿ ಪ್ಲ್ಯಾನಲ್ಲಿ.
ಹಾಂ ಸರ್, ವೆಸ್ಟ್ ಅದೇ ತಮ್ಮದು ಸರ್ ಸೌತ್ ನೋಡ್ತಾ ಇದೆ.
ಹೌದು ಸರ್, ಹೌದು ಸರ್, ಆ ಥರನೇ ನಾವು ಫಿಟ್ ಮಾಡಬೇಕಾಗತ್ತೆ.
ಹಾಂ ಸರ್.
ಮತ್ತು ನಾನು ನೀಚ ಸ್ಥಾನದಲ್ಲಿ ಕೊಟ್ಟಿರ್ತೀನಿ, ಏನೇ ಕೊಟ್ಟರು ನೀಚ ಸ್ಥಾನದಲ್ಲಿ ಕಮೋಡ್ ಕೊಟ್ಟಿರ್ತೀನಿ, ಹಂಗಾಗಿ ಅದು ನಿಮಗೆ ಅದರ ಎಫೆಕ್ಟ್ ಆಗೋದಿಲ್ಲ ಸರ್.
ಹಾಂ ಹಾಂ ಸರ್. ಹಾಂ ಹಾಂ
ಬಾಕಿ ಎಲ್ಲ ನಿಮಗೆ ಸಂತೋಷ ಆಗಿದೆ ಅಂತ ನನಗೆ
ಇಲ್ಲ ಸರ್, ಇದೆ ಸರ್, ಸಂತೃಪ್ತಿ ಇದೆ ಸರ್, ಸಂತೃಪ್ತಿ ತಾವು ಮಾಡಿದ್ದು ಸಂತೃಪ್ತಿ.
thank you so much sir. ನಿಮ್ಮ ಒಂದು ಈ ಫೀಡ್ಬ್ಯಾಕಿಗೂ ನಾನು ಭಾಳ ಧನ್ಯವಾದ ಹೇಳ್ತೀನಿ.
ಹಾಂ ಹಾಂ ಸರ್.
ಆಗಲಿ sir, thank you sir, thank you so much.
ಹಾಂ sir, thank you sir, thank you.